ಅಗರಿ ರಾಘವೇಂದ್ರ ರಾವ್ ಅವರ ಮಾಲಕತ್ವದ ಅಗರಿ ಎಂಟರ್ಪ್ರೈಸಸ್ಗೆ ಕ್ರೀಡಾ ಕ್ಷೇತ್ರದ ಸಾಧಕರು ಭೇಟಿಯನ್ನ ನೀಡಿದ್ದಾರೆ. ಈ ವೇಳೆ ಗ್ರಾಹಕರಿಗೆ ಸದಾ ನಗುಮುಖದ ಸೇವೆಗಳನ್ನು ನೀಡುತ್ತಾ ಬಂದಿರುವ ಅಗರಿ ಎಂಟರ್ಪ್ರೈಸಸ್ ಸಂಸ್ಥೆಗೆ ಶುಭವನ್ನ ಹಾರೈಸಿದರು. ಬಳಿಕ ರಣಜಿಯಲ್ಲಿ 375 ವಿಕೆಟ್ ಪಡೆದ ಆಟಗಾರ ರಘುರಾಮ್ ಭಟ್, ರಾಜ್ಯಮಟ್ಟದ ಕ್ರಿಕೆಟ್ ಆಟಗಾರ ಕುಸ್ತಿಪಟು ಪುಂಡಲೀಕ ಹೊಸಬೆಟ್ಟು ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪತ್ರಕರ್ತ ರಜನ್ ಕುಮಾರ್ ಕೆ ಹಾಗೂ ಯುವಚೇತನ ಹೊಸಬೆಟ್ಟು ಇದರ ಪದಾಧಿಕಾರಿಗಳು ಹಾಗೂ ಸಂಸ್ಥೆಯ ಕ್ರಿಕೆಟ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಅಗರಿ ಸಂಸ್ಥೆ ಅಂದ್ರೆ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಚಿರಪರಿಚಿತ. ಇಲ್ಲಿ ಸುರತ್ಕಲ್ ಆಗಿರ್ಬೋದು, ಸುರತ್ಕಲಲ್ಲಿ ಹಾಗೂ ಶುಭಗಿರಿ ಆಗಿರ್ಬೋದು, ಪಡುಬಿದ್ರೆ ಆಗಿರ್ಬೋದು, ಎಡಪದವು ಹಾಗೂ ಬೇರೆ ಈಗ ಅಲ್ಲಲ್ಲಿ ಅವರ ಅಗರಿ ಸಂಸ್ಥೆಯ ಬ್ರಾಂಚ್ ಇಟ್ಟು ಇದರಲ್ಲಿ ನೂರಾರು ಯುವಕ ಯುವತಿಯರಿಗೆ ಉದ್ಯೋಗ ನೀಡಿದ ಅನ್ನದಾತರು ಕೂಡ ಹೌದು. ಅವರಿಗೆ ಪ್ರಥಮವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದರೊಟ್ಟಿಗೆ ಇವತ್ತು ನಮ್ಮ ಭಾರತ ತಂಡದ ಕ್ರಿಕೆಟ್ ಆಟಗಾರ ರಘುರಾಮ್ ಭಟ್ ಮೊದಲು ರಣಜಿ ಕ್ರಿಕೆಟ್ ಪಂದ್ಯಾಟದಲ್ಲಿ ಅವರ ಲೆಗ್ ಸ್ಪಿನ್ ಮೋಡಿಯಿಂದ 395ಕ್ಕಿಂತ ಅಧಿಕ ವಿಕೆಟ್ ಕಬಳಿಸಿದ ಒಂದು ಧೀಮಂತ ಆಟಗಾರ ಹಾಗೂ ರಾಷ್ಟ್ರವನ್ನು ಪ್ರತಿನಿಧಿಸಿದ ನಮ್ಮ ಹೆಮ್ಮೆಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ರಘುರಾಮ್ ಭಟ್ ಅವರಿಗೆ ನಾವು ಈ ಹೊತ್ತಲ್ಲಿ ಅಗರಿ ಸಂಸ್ಥೆಯವರು ಮಾಡುವ ಸನ್ಮಾನ ನಿಜವಾಗಿಯೂ ಶ್ಲಾಘನೀಯ. ಅಗರಿಯವರಿಗೆ ಇನ್ನೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಇಂಥ ಹಿರಿಯರನ್ನು ಕರೆದು ನಮ್ಮ ದೇಶದ ಹೆಸರನ್ನು ಬೆಳಗಿಸಿದ ರಘುರಾಮ್ ಭಟ್ರವರನ್ನು ಇವತ್ತು ಕರೆದು ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಭಾಗ್ಯ. ಹಾಗೆ ಎಲ್ಲ ಕ್ರಿಕೆಟ್ ಪ್ಲೇಯರ್ ಅವರು ಅಂದ್ರೆ ದಕ್ಷಿಣ ಕನ್ನಡ ಉಡುಪಿಯಲ್ಲಿ T20 ಆಡುವ ತುಂಬಾ ಕ್ರಿಕೆಟ್ ಆಟಗಾರರಿದ್ದಾರೆ. ಅವರಿಗೆ ಕೂಡ ಈ ಹೊತ್ತಲ್ಲಿ ಇದು ಶುಭ ಸಂದೇಶ. ನಮ್ಮ ಅದರೊಟ್ಟಿಗೆ ಕರ್ನಾಟಕ ರಾಜ್ಯ ಬೋರ್ಡಿನ ಅಧ್ಯಕ್ಷರು ಕೂಡ ಆಗಿರುತ್ತಾರೆ ರಘುರಾಮ್ ಭಟ್ ಅವರು. ಅವರ ನಿವೃತ್ತಿಯಲ್ಲಿ ಕೂಡ ಈಗ ಸಾಧನೆಯನ್ನು ಮಾಡ್ತಿದ್ದಾರೆ. ಆದ್ರೂ ಆ ಸಂಸ್ಥೆಯನ್ನು ಇನ್ನೂ ಬೆಳಗಿಸಿ ನಮ್ಮ ರಾಜ್ಯ ತಂಡದಿಂದ.